ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ. ಹೋರಾಟ, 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 ಹೋರಾಟ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜ್ಯ ಸಂಚಾಲಕರೇ ಹಾಗೂ ಎಲ್ಲ ಜಿಲ್ಲೆಯ ಪ್ರಧಾನ ಸಂಚಾಲಕರೇ, ಹಾಗೂ ಈ ಧರಣಿಗೆ ಬಹಳ ಮುಖ್ಯವಾಗಿ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನಮ್ಮ ರಿಟೈರ್ಡ್ ನಮ್ಮ ನೌಕರು ಸ್ನೇಹಿತರೆ, ನಾನು ಭಾಳಷ್ಟು ಏನು ಮಾತನಾಡೋದಿಲ್ಲ. ಎಲ್ಲರ ಒಂದು ಆಕಾಂಕ್ಷೆ ಒಂದೇ, ನಮಗೆ DCRG commutation EL ಕೊಡಬೇಕು ಅಂತ. ಇದು ನಿರಂತರವಾಗಿ ನಮ್ಮ ಹೋರಾಟ ನಡೀತಾನೆ ಇದೆ ಸುಮಾರು ಒಂದು ವರ್ಷದಿಂದ. ಇದಕ್ಕಿನ್ನೂ ಅಂತಿಮವಾದಂತಹ ಒಂದು ಕಾಲಘಟ್ಟ ಕೂಡ ಬಂದಿಲ್ಲ. ಇವತ್ತು ಸೆಷನ್ ಲಾಸ್ಟ್ ಇದೆ, ಇವತ್ತು ನಮ್ಮ ಧರಣಿ ಕೊನೆ ಅಂತ ಕೆಲವು ಜನ ಹೇಳ್ತಾ ಇದ್ರು. ಆದರೆ ಇವತ್ತು ನಮ್ಮ ಧರಣಿ ಮಾಡ್ತಾ ಇದೀವಿ, ಕೆಲವೊಂದೆಲ್ಲ.
ಈ ದಿನ ಬೃಹತ್ ಮಟ್ಟದಲ್ಲಿ ಸಾವಿರಾರು ಜನ ಸಿದ್ದರಾಮಯ್ಯ ಅವರಿಗೆ ಮತ್ತೆ DK Shivakumar ಅವರಿಗೆ ಉನ್ನತ ಮಟ್ಟದ ಅಧಿಕಾರಿಗಳೇ ತಮ್ಮ ಬೇಡಿಕೆ ಮನವಿ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ.
ತಮ್ಮೆಲ್ಲ ವಾಹಿನಿಗಳ ಮುಖಾಂತರ ನಾನು ಇವತ್ತು ರಾಜ್ಯದ ನಿವೃತ್ತ ನೌಕರರಿಗೆ ಮತ್ತು ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ರಾಜ್ಯ ಸರ್ಕಾರ 7ನೇ ವೇತನ ಆಯೋಗವನ್ನು ರಚಿಸಿಬಿಟ್ಟು 7ನೇ ವೇತನವನ್ನು ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ 25 ತಿಂಗಳ ಕಾಲ ಸೇವೆ ಸಲ್ಲಿಸಿದಂತ ನಮ್ಮ ಸುಮಾರು 16,000ರಷ್ಟು ನಿವೃತ್ತ ನೌಕರ ವರ್ಗದವರಿಗೆ ಸರ್ಕಾರ ನಿವೃತ್ತಿ ಸೌಲಭ್ಯವನ್ನು ನೀಡೋದ್ರಲ್ಲಿ ತೊಂದರೆಯನ್ನ ಮಾಡಿದೆ, ಕೊಟ್ಟಿಲ್ಲ. ಒಂದು 60% ಕೊಟ್ಟಿದ್ದಾರೆ, ಇನ್ನೂ 40% ನಮಗೆ ಬೇಕು. ಅದು ನ್ಯಾಯಯುತವಾದ ಬೇಡಿಕೆ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಒಂದು ಸಭೆ ಕರೆದು ಅದನ್ನು ಇತ್ಯರ್ಥಪಡಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಹೇಳ್ಬಿಟ್ಟು ಕೇಳೋದಕ್ಕೋಸ್ಕರ ಇವತ್ತು ನಾವು ಈ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮೆಲ್ಲ ನೌಕರರ ಪರವಾಗಿ ನೌಕರರ ಜೊತೆಗೂಡಿ ಧರಣಿಯನ್ನು ಮಾಡ್ತಾ ಇದೀವಿ. ಮಾನ್ಯ ಏನು ತಾವು ಮಾಧ್ಯಮದವರಿದ್ದೀರಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ತಮ್ಮ ಮಾಧ್ಯಮದ ಮುಖಾಂತರ ಸೆಳೆಯುವ ಮೂಲಕ ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವರಿಗೆ ಧನ್ಯವಾದಗಳು ಹೇಳ್ತಾ ಈಗ ಸೊಂಟಕ್ಕಿ ಸರ್, ಬೆಳಗಾವಿ ಜಿಲ್ಲೆಯ ಪ್ರಧಾನ
ಬಂದಂತಹ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಮತ್ತು ನನ್ನ ಎಲ್ಲ ವೃತ್ತಿ ಬಾಂಧವರೇ, ಇವತ್ತ ಅನೇಕ ವಿಷಯಗಳನ್ನ ನಮ್ಮ ಹೂವಾರ್ ಸರ್ ಆಗಲಿ ಉಳಿಕೆಯವರಾಗಲಿ ಎಲ್ಲರೂ ವಿವರವಾಗಿ ಹೇಳಿದಾರು. ಆದ್ರೆ ನಾವು ಇಲ್ಲಿಯವರೆಗೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳಲ್ಲಿ ಸರ್ಕಾರ
ಕಣ್ಣು ತೆರೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ರು. ಯಾವುದೇ ವಿಚಾರಗಳು ಇವತ್ತು ಕೆಲವೊಮ್ಮೆ ಎಷ್ಟೋ ಶಿಕ್ಷಕರು ಇಲ್ಲಿ ಕೂತ್ಕೊಳ್ಳೋದು ನೋಡಿದ್ದೇವೆ. ನಾನು ಒಮ್ಮೆ 2014-15ರಲ್ಲಿ, 14-15ರಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸರೇ ಪ್ರತಿಭಟನೆ ಮಾಡುವುದನ್ನು ಕಂಡಿದ್ದೆ. ಯಾಕೆಂದ್ರೆ ಬೇಡಿಕೆ, ನಮ್ಮ ಹೋರಾಟ, ಇದಕ್ಕೆ ಸರಿಯಾದಂತ ಮನ್ನಣೆ ಸಿಗದೇ ಇದ್ದಾಗ ನಾವು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಏನು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟಗಳು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನೇ ತಂದು ಕೊಟ್ಟಿದ್ದಾರೆ, ಅದು ನಮ್ಮ ಹೋರಾಟದ ಮೂಲಕ ಬಂದಿದೆ. ಬೆಳಗ್ಗೆ ಎದ್ದು ರಾತ್ರಿ ಬಂದಿರಲಿಲ್ಲ. ಎಷ್ಟೋ ವರ್ಷಗಳು, ನೂರಾರು ವರ್ಷಗಳು, 1885 ಅಲ್ಲಿ ಪ್ರಾರಂಭವಾಗಿ ಬಾಲಗಂಗಾಧರ ತಿಲಕ್ ಅಂತವರು ಜನರನ್ನ ಒಟ್ಟುಗೂಡಿಸಿ ಅಲ್ಲಲ್ಲಿ ಸೇರಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿರ್ತಕ್ಕಂಥದ್ದು.